ಮಾವಿನ ಹಣ್ಣು ಕೊಯ್ಯೋದಕ್ಕೆ ರೆಡಿ. ಬೇಸಿಗೆ ಬಂತು ಅಂತ ಹೇಳಿದ್ರೆ ಈ ಮರ ಗಿಡಗಳಿಗೆಲ್ಲ ಏನು ಖುಷಿ ಆಗುತ್ತೆ ಅಲ್ವಾ? ಅವುಗಳು ಹಣ್ಣು ಕೊಡುವಂತಹ ಸಂಭ್ರಮ, ನಮಗೂ ಕೂಡ ಹಾಗೆ ಆ ಹಣ್ಣುಗಳನ್ನು ತಿನ್ನುವಂತಹ ಸಂಭ್ರಮ. ಸ್ಟಾರ್ ಆ್ಯಪಲ್, ಜಂಬೂ ನೇರಳೆ ಅಥವಾ ನಕ್ಷತ್ರ ಪೇರಳೆ, ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಕರೆಯುವಂತಹ ಈ ಹಣ್ಣಂತೂ ಮನುಷ್ಯರಿಗಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳಿಗೂ ಕೂಡ ಪ್ರಿಯವಾದದ್ದು. ಎಷ್ಟೋ ಪಕ್ಷಿಗಳು ಈ ಹಣ್ಣಿಗೋಸ್ಕರನೇ ಹುಡುಕೊಂಡು ಬರೋದು ಇರುತ್ತೆ. ಗಿಣಿಗಳಿಗಂತೂ ತುಂಬ ಇಷ್ಟ. ಡಯಾಬಿಟಿಸ್ ಇರುವವರಿಗೆ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆದಂತೆ ನೋಡಿ ಈ ಹಣ್ಣು. ಆ್ಯಂಡ್ ಈ ಗಿಡನ ನನಗೆ ಪರಿಚಯ ಮಾಡಿಸಿದ್ದು ನಮ್ಮ ಮಂಗಳೂರಲ್ಲಿ ಪರಿಸರಕ್ಕೋಸ್ಕರ ಬಹಳಷ್ಟು ಸೇವೆಯನ್ನು ಮಾಡ್ತಾ ಬಂದಿರುವಂತಹ ಮಾಧವ್ ಉಳ್ಳಾಲ್ ಸರ್ ಅವರಿಗೆ ನಾನು thanks ಹೇಳಲೇಬೇಕು. ಯಾಕಂದರೆ ಈ ಗಿಡ ಬಂದ ಮೇಲೆ ಅದರಲ್ಲಿರೋ ಹಣ್ಣುಗಳನ್ನು ನೋಡೋದೇ ಒಂದು ರೀತಿಯ ಖುಷಿ ಅಂತ ಹೇಳ್ಬೋದು. ಆ್ಯಂಡ್ ಜೊತೆಗೆ ಒಂದು ಮೂರನೇ ವರ್ಷಕ್ಕೇ ಹಣ್ಣುಗಳನ್ನು ಕೊಡೋದಕ್ಕೆ ಶುರು ಮಾಡುವಂತಹ ಒಂದು ಏಕೈಕ ಗಿಡ ಕೂಡ ಹೌದಿದು. ಇನ್ನು ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಮಾವಿನ ಮರದಲ್ಲಿ ಮಾವಿನ ಹಣ್ಣಾಗಿರೋದು ಕಾಣಿಸುತ್ತೆ. ಇದು ಕಳೆದ ಒಂದು 6ರಿಂದ 7 ವರ್ಷದ ಹಿಂದೆ ನೆಟ್ಟಿರುವಂತಹ ಗಿಡಗಳು ಈ ವರ್ಷ ಮೊದಲನೇ ಫಲ ಬಂದಿರೋದು. ಹಾಗೇ ಈ ಮಾವಿನ ಹಣ್ಣು ಅಥವಾ ಹಲಸಿನ ಹಣ್ಣು ಏಪ್ರಿಲ್, ಮೇ, ಜೂನಲ್ಲಿ ಹೇರಳವಾಗಿ ಸಿಗುವಂತಹ ಒಂದು ಟೈಮ್ ಇದು. ನೋಡಿ, ಈ ಮಾವಿನ ಗಿಡಗಳನ್ನೆಲ್ಲ ನಮ್ಮ ಹಿರಿಯರು ತೋಟದ ಗದ್ದೆಯ ಅಂಚಿನಲ್ಲೇ ಬೆಳೆಸ್ತಾ ಇದ್ರು. ಅವ್ರಿಗೆ ಈ ಪರಿಸರನೆಲ್ಲ ನಾಶ ಮಾಡುವಂತಹ ಒಂದು ಗುಣವೇ ಇರಲಿಲ್ಲ ಅಂತ ಹೇಳ್ಬೋದು. ಎಲ್ಲ ಗಿಡಗಳನ್ನ ಅವರು ಬೆಳೆಸ್ತಾ ಇದ್ರು. ಗದ್ದೆಗಳಲ್ಲೆಲ್ಲ ಬೆಳೆಸ್ತಾ ಇಲ್ಲ ಅನ್ನೋದನ್ನ ಬಿಟ್ಟರೆ ತೋಟದ ಅಂಚಲ್ಲಿ ಇದ್ದೇ ಇರ್ತಾ ಇದ್ವು. ಈ ಹಲಸಿನ ಗಿಡ ಒಂದು 4 ವರ್ಷದ ಹಿಂದೆ ನೆಟ್ಟಿದ್ದು. ನೆಟ್ಟು ಒಂದು 3-4 ವರ್ಷದವರೆಗೂ ಗಿಡ ಇದ್ದ ಹಾಗೆ ಇತ್ತು, ಸ್ವಲ್ಪ ಕೂಡ ಗ್ರೋತೇ ಇಲ್ಲ ಆಯ್ತಾ. ಆ್ಯಂಡ್ ಅದನ್ನು ನೋಡುವಾಗ ನನಗೆ ವೇಸ್ಟ್ ಅಂತ ಅನಿಸ್ತು, ಅದಕ್ಕೆ ಹಣ ಕೊಟ್ಟು ತೊಗೊಂಡು ಬಂದಿದ್ದು. ಆದರೆ ಈ ಸಲ ಅಂದರೆ ಕಳೆದ 6 ತಿಂಗಳಿನಿಂದ ಅದರ ಗ್ರೋತ್ ನೋಡಿ ಖುಷಿ ಆಯಿತು. ಈ ಗಿಡಗಳು ಭೂಮಿಯ ಅಡಿಯಲ್ಲಿ ಬೇರನ್ನ ಬಿಡೋದಕ್ಕೆ ಬಹಳಷ್ಟು ಸಮಯ ತಗೊಳುತ್ತೆ. ಮನುಷ್ಯನ ಸಾಧನೆ ಕೂಡ ಹಾಗೆ ಕಾಣಿಸೋದಿಲ್ಲ. ಭೂಮಿಯ ಅಡಿಯಲ್ಲಿ ಬೇರನ್ನ ಬಿಟ್ಟ ಹಾಗೆ ತೆರೆಮರೆಯಲ್ಲಿ ಅವನ ಕೆಲಸ ಕಾರ್ಯಗಳನ್ನ ಮಾಡ್ತಾನೆ ಇರಬೇಕು. ಒಂದೇ ಸಲ ನನಗೆ ಬೆಳೆದು ಫಲ ಕೊಡಬೇಕು ಅನ್ಬಾರ್ದು ಅಂತ ಹೇಳೋದಕ್ಕೆ ಈ ಗಿಡಗಳು ಉತ್ತಮ ಉದಾಹರಣೆ ಅಂತ ಅನ್ಸುತ್ತೆ. ಪೇಷನ್ಸ್ ಬೇಕು, ತಾಳ್ಮೆ ಇದ್ರೆ ಒಂದಲ್ಲ ಒಂದು ದಿನ ಆ ಗಿಡ ಮೇಲೆ ಬಂದೇ ಬರುತ್ತೆ ಅನ್ನುವಂಥದ್ದು. ಈ ಗದ್ದೆ ತೋಟದ ಅಂಚಿನಲ್ಲಿ ಇರುವಂತಹ ಮಾವಿನ ಗಿಡಗಳು ಮೊದಲೆಲ್ಲ ಸಿಕ್ಕಾಪಟ್ಟೆ ಕಾಣೋದಕ್ಕೆ ಸಿಗ್ತಾ ಇದ್ವು. ಆದರೆ ಈಗ ನಮ್ಮ ಕರಾವಳಿ ಕಡೆಗಳಲ್ಲಿ ಹೆಚ್ಚಾಗಿ ಅಡಿಕೆ ಮರ ಎಲ್ಲ ಬಂದಮೇಲೆ ಮಾವು, ಹಲಸು ಇಂತಹ ಮರಗಳೇ ಅಪರೂಪ ಆಗ್ತಾ ಇದ್ದಾವೆ ಅಂತ ಹೇಳ್ಬೋದು. ಅವಾಗೆಲ್ಲ ಈ ಗದ್ದೆ ಬದಿಯಲ್ಲಿ ತೋಡಂಚಿನಲ್ಲಿ ಎಲ್ಲ ನಡ್ತಾ ಇದ್ದಂತಹ ರೀಸನ್ ಒಂದೇನು ಅಂತ ಹೇಳಿದ್ರೆ, ಮಧ್ಯದಲ್ಲಿ ನೆಟ್ಟರೆ ಜಾಗ ಹಾಳಾಗುತ್ತೆ ಅನ್ನೋದು. ಇನ್ನೊಂದೇನು ಅಂತ ಹೇಳಿದ್ರೆ ನೆರಳಿಗೆ ಕೂಡ ಹಾಕ್ತಾ ಇದ್ರು. ಮತ್ತೊಂದು ಮಣ್ಣಿನ ಸವಕಳಿಯನ್ನ ತಪ್ಪಿಸಬೇಕು ಅನ್ನುವಂತಹ ಉದ್ದೇಶಕ್ಕೆ ಮರಗಳನ್ನ ಈ ರೀತಿ ಅಂಚುಗಳಲ್ಲಿ ಹಾಕ್ತಾ ಇದ್ರು. ಈಗ ಇರೋ ಬರೋ ಮರವನ್ನೆಲ್ಲ ಕಡಿದು ಅಲ್ಲಿ ಒಂದು ಕಾಂಕ್ರೀಟ್ ಕಾಡು, ಇಲ್ಲ ಅಂತಂದ್ರೆ ಕಮರ್ಷಿಯಲ್ ಬೆಳೆಗಳು ಅಷ್ಟಕ್ಕೇನೆ ಸೀಮಿತ ಆಗೋಗ್ಬಿಟ್ಟಿದೆ ಅಲ್ವಾ. ಆ್ಯಂಡ್ ಇರುವಂತಹ ಒಂದಿಷ್ಟು ಮರಗಳು ಹಣ್ಣನ್ನ ಕೊಡೋದನ್ನ ನೋಡಿದಾಗ ಎಲ್ಲ ಮರಗಳು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ ಅನ್ಸೋದು ಸಹಜ.
ಮಾವು ಹಲಸನ್ನ ಇಷ್ಟಪಡದೇ ಇರೋರೇ ಇಲ್ಲ ಅಲ್ವಾ? ಈ ಗದ್ದೆಗಳೆಲ್ಲ ಸಾಗುವಳಿ ಮಾಡುವಂತಹ ಗದ್ದೆಗಳು. ಆದರೆ ಎಷ್ಟು ವರ್ಷದವರೆಗೆ ಈ ಹಸಿರನ್ನ ನೋಡೋದಕ್ಕೆ ಸಾಧ್ಯನೋ ಗೊತ್ತಿಲ್ಲ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಕೃಷಿ ಕಾರ್ಮಿಕರು ಸಿಗೋದು ಕಮ್ಮಿ ಆಗಿದೆ. ಜೊತೆಗೆ ಬಹಳಷ್ಟು ಕಷ್ಟ. ಮಳೆಯಾಶ್ರಿತ ಕೃಷಿ ಅಂತ ಹೇಳಿದ್ರೆ ಅದು ಮಸ್ತ್ ಚಾಲೆಂಜಸ್ಗಳನ್ನು ತನ್ನೊಳಗಡೆ ತುಂಬಿಸಿಟ್ಟುಕೊಂಡಿರುತ್ತೆ. ಅದರಿಂದಾಗಿಯೇ ಜನ ಕೃಷಿಯಿಂದ ಹಿಂದೆ ಸರಿತಾ ಇದ್ದಾರೆ. ಹಾಗೆ ಹಳ್ಳಿಗಳಲ್ಲಿ ಇರುವವರು ನಗರಗಳನ್ನು ಸೇರ್ತಾ ಇದ್ದಾರೆ. ಕೃಷಿಕರ ಮಕ್ಕಳಿಗೇನೆ ಕೃಷಿ ಗೊತ್ತಿಲ್ಲದೆ ಇರುವಂತಹ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ. ಆದರೆ ಒಂದಂತೂ ಸತ್ಯ, ಮುಂದೆ ಇನ್ನೊಂದು 10-15 ವರ್ಷದಲ್ಲಿ ಈ ಕೃಷಿ ಕಂಪ್ಲೀಟ್ ಆಗಿ ಮತ್ತೆ ವಾಪಸ್ ಬರುತ್ತೆ, ಅದು ಬಿಸ್ನೆಸ್ ಆಗಿ ಬೆಳೆಯುತ್ತೆ ಅನ್ನೋದಂತೂ ಸತ್ಯ. ಈ ಗಿಡಗಳನ್ನೆಲ್ಲ ನೆಟ್ಟರೆ ಸಾಲದು, ಬೇಸಿಗೆಯಲ್ಲಿ ಅವುಗಳಿಗೆ ಮಲ್ಚಿಂಗ್ ಮಾಡುವಂತಹ ಒಂದು ಅವಶ್ಯಕತೆ ಕೂಡ ಇದೆ. ಅಂದರೆ ಬುಡವನ್ನ ಕವರ್ ಮಾಡುವಂಥದ್ದು. ಇದರಿಂದ ನೀರಿನ ಅಂಶವನ್ನ ಅದು ಉಳಿಸ್ಕೊಳ್ಳೋದಕ್ಕೆ ಸಹಾಯ ಮಾಡಿದಾಗೆ ಆಗುತ್ತೆ. ಬೇಸಿಗೆಯಲ್ಲಿ ಮಲ್ಚಿಂಗ್ ಮಾಡೋದ್ರಿಂದ ನಾವು ನೀರು ಇಲ್ಲದೆ ಇದ್ರೂ ಮ್ಯಾನೇಜ್ ಮಾಡಬಹುದು. 3 ದಿನಕ್ಕೊಮ್ಮೆ ನೀರನ್ನ ಕೊಟ್ಟರು ಕೂಡ ಸಾಕಾಗುತ್ತೆ. ಅನುಭವಿ ಕೃಷಿಕರಾಗಿದ್ರೆ, ಕೃಷಿ ಬಗ್ಗೆ ಬಹಳಷ್ಟು ಗೊತ್ತಿದ್ರೆ ಅವರು ಬೇರೆ ಬೇರೆ ಟೆಕ್ನಿಕ್ಗಳನ್ನೆಲ್ಲ ಅಳವಡಿಸ್ಕೊಂಡಿರ್ತಾರೆ. ಇದೊಂಥರ ಚಿಕ್ಕ ಪುಟ್ಟ ಚೇಂಜಸ್ನ ಮಾಡೋದಷ್ಟೇ. ಕಳೆದ ವರ್ಷ ನೆಟ್ಟಿರುವಂತಹ ಗಿಡಗಳು ಈಗ ಇಷ್ಟು ದೊಡ್ಡದಾಗಿದೆ. ಈ ವರ್ಷ ಮಳೆಗಾಲದಲ್ಲಿ ನೀವು ಕೂಡ ಗಿಡವನ್ನು ನೆಡುವಂಥ ಯೋಚನೆ ಮಾಡ್ಬೋದು. ಕಳೆದ ವರ್ಷ ಮಳೆಗಾಲದಲ್ಲಿ ನೆಟ್ಟಂತಹ ಗಿಡಗಳಿದ್ರೆ ಅವುಗಳಿಗೆ ಈಗ ನೀರಿನ ಕೊರತೆ ಖಂಡಿತ ಇರುತ್ತೆ. ಆ ನೀರನ್ನ ನೀಡುವಂತಹ ಒಂದು ಕೆಲಸವನ್ನ ಮಾಡಿದ್ರೆ ಆ ಗಿಡಗಳು ಬದುಕೋಬಹುದು, ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ ಅಲ್ವಾ? ಕೆಲವೊಂದೊಂದ್ಸಲ ನಮ್ಗನ್ಸುತ್ತೆ, ಆ ಗಿಡ ನರ್ಸರಿಯಲ್ಲೇ ಇದ್ದಿದ್ರೆ ಪಾಪ ಬದುಕ್ತಾ ಇತ್ತು, ಅದನ್ನ ಇಲ್ಲಿಗೆ ತಗೊಂಡು ಬಂದು ವನ ಮಹೋತ್ಸವ ಅಥವಾ ಪರಿಸರ ದಿನಾಚರಣೆಯ ನೆಪದಲ್ಲಿ ನಾವು ನೆಟ್ಟು ಅದರ ಪೋಷಣೆ ಮಾಡದೆ ಬಿಟ್ಬಿಟ್ವಿ ಅಂತ. ಯಾವುದೇ ಒಂದು ಗಿಡವಾದರೂ ಸರಿ, 3 ವರ್ಷ ಮಕ್ಕಳ ಹಾಗೆ ನೋಡ್ಕೊಂಡ್ರೆ ಸಾಕು, ಮತ್ತೆ 4ನೇ ವರ್ಷದಿಂದ ಅದು ಮೇಲೆ ಬಂದ್ಬಿಡುತ್ತೆ. ಆಮೇಲೆ ಅದನ್ನು ತಡೆಯೋರು ಯಾರೂ ಇಲ್ಲ ಅಲ್ವಾ? ಆಮೇಲೆ 100 ವರ್ಷವನ್ನ ದಾಟಿ ಕೂಡ ಎಷ್ಟೋ ವರ್ಷಗಳ ಕಾಲ ಮರಗಳು ನೆರಳು, ಆಶ್ರಯ, ಹಣ್ಣು, ಹೀಗೆ ಮಣ್ಣನ್ನು ಹಿಡಿದಿಟ್ಕೊಳ್ಳೋದು ಎಷ್ಟೊಂದು ಕೆಲಸವನ್ನ, ಎಷ್ಟೊಂದು ಉಪಕಾರವನ್ನ ಮಾಡ್ತಾನೇ ಇರ್ತವೆ ಅಂತ ಅಲ್ವಾ? ಇದು ಇವತ್ತಿನ ವಿಡಿಯೋ. ಮತ್ತೆ ಸಿಗ್ತೀನಿ ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ. ಅಂದಹಾಗೆ ನೀವು ನೆಡೋದಾದ್ರೆ ಹಣ್ಣಿನ ಗಿಡಗಳನ್ನೇ ಆಯ್ಕೆ ಮಾಡ್ಕೊಳ್ಳಿ. ಜೊತೆಗೆ ಒಂದಿಷ್ಟು ಗಿಡ ನೆಡುವಂತಹ ಜವಾಬ್ದಾರಿಯನ್ನ ಸ್ವತಃ ನೀವು ಹೊರೋದ್ರ ಜೊತೆಗೆ ನಿಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ರೆ ಅವರಿಗೂ ಕೂಡ ಅಂತಹ ಒಳ್ಳೆ ಅಭ್ಯಾಸಗಳನ್ನ ಕಲಿಸಿ, ಅವರ ಬರ್ತ್ಡೇ ಅಥವಾ ವಿಶೇಷವಾದಂತಹ ಒಂದು ಮೊಮೆಂಟ್ಸ್ನ ನೀವು ಜೀವನದಲ್ಲಿ ಇನ್ನಷ್ಟು ಮೆಮೊರೇಬಲ್ ಆಗಿರಿಸೋದಕ್ಕೆ ಈ ಥರ ಗಿಡ ನೆಡೋದು, ಅದರಲ್ಲಿ ಒಂದಿಷ್ಟು ಹಣ್ಣು ಕೊಡೋದು, ಅದರ ಒಂದು ಖುಷಿನೇ ಬೇರೆ ಅಂತ ಹೇಳ್ಬೋದು. ನಮಸ್ಕಾರ.